ನಾನು ಎಲ್ಲ ಯಾರ್ಯಾರು ನೋಡ್ತಿದ್ದೀನಿ ನಿಮ್ಮೆಲ್ಲರ ಗಮನಕ್ಕೆ ತಂದ್ಬಿಡ್ತೀನಿ. ಇದನ್ನ ದೊಡ್ಡಣ್ಣ ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ ಯಾವಾಗಲೂ. ಅವರು ಮದುವೆ ಆಗಿ ಈ ವರ್ಷ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್, ಅಂದ್ರೆ 50 ವರ್ಷ ಬರೋಬ್ಬರಿ 2025ಕ್ಕೆ. ಕಂಗ್ರ್ಯಾಚುಲೇಷನ್ ಅಣ್ಣ.
Thank you, thank you very much.
ಹೆಂಗೆ ಈ ಅನ್ಯೋನ್ಯತೆ, ಈ ಪ್ರೀತಿ, ಈ ಬಾಂಧವ್ಯ, ಈ ಒಲುಮೆ?
ಕರದಿ ಕಪ್ಪರ ಉಂಟು, ಹಿರಿದೊಂದು ನಾಡುಂಟು, ಹರನೆಂಬ ದೈವ ನಮಗುಂಟು. ಅವನ ಆಶೀರ್ವಾದದಿಂದ, ನಮ್ಮ ಗುರುಗಳು ಅವಧೂತರ ಆಶೀರ್ವಾದದಿಂದ 50 ವರ್ಷ ಅನ್ನೋದು 50 ದಿವಸ ಕಳೆದಂಗೆ ಆಗೋಯ್ತು.
ಯಾವುದೋ ಒಳ್ಳೆ ಲಗ್ನ, ಒಳ್ಳೆ ಟೈಮಲ್ಲಿ ಮದುವೆ ಆಗಿದ್ದೀರಿ, ತಾಳಿ ಕಟ್ಟಿದ್ದೀರಿ ಅಂತನಾ?
ನಮ್ಮಣ್ಣ, ಅದಕ್ಕೆ ನಾನು ನಮ್ಮಣ್ಣನ ಜ್ಞಾಪಿಸ್ಕೊಳ್ಳೋದು.
ಹಾ,
ಯಾಕೆ ಕರೆಕ್ಟ್,
1975ನೇ ಇಸ್ವಿ ಅರಸೀಕೆರೆಯಲ್ಲಿ ಮದುವೆ ಆದವರು ಸಾಹೇಬ್ರು.
ಜುಲೈ 29ನೇ ತಾರೀಕು.
ಜುಲೈ 29ನೇ ತಾರೀಕು.
ಹಾಗಾಗಿ
ಮತ್ತೆ ಹಾಸನದಲ್ಲಿ ರಿಸೆಪ್ಷನ್ 1ನೇ ತಾರೀಕು.
ಹೌದು, 1ನೇ ತಾರೀಕು.
ಬಲೆ ಬಲೆ. ಏನಿದು ಈ ಯಾವಾಗಲೂ ಕೇಳ್ತಾರಲ್ಲ, ಯಶಸ್ವಿ ಸಂಸಾರದ ಗುಟ್ಟೇನು ಅಂತ. ಇತ್ತೀಚಿನ ಬೆಳವಣಿಗೆ ನೋಡ್ತಾನೆ ಇರ್ತೀರಾ, ಗಮನಿಸ್ತಾನೆ ಇರ್ತೀರಾ ನೀವು. ಇಷ್ಟ ಅನ್ಯೋನ್ಯತೆ ನೀವು ಮತ್ತು ಶಾಂತಮ್ಮ, ನಿಮ್ಮನ್ನು ಅವ್ರು ತಡ್ಕೊಂಡಿದ್ದೀರಾ, ಅವ್ರು ನೀವು ತಡ್ಕೊಂಡಿದ್ದೀರಾ?
ಸರ್.
ಹಾ,
ನಮ್ಮನ್ನು ಅವಳು ತಳ್ಕೊಂಡಿದ್ದಾಳೆ ಸರ್. ಏಕೆ ಅಂತಂತಂದರೆ ಏನೇ ಆದರೂ ನಾವು ಒಂದು ದಿವಸ ಒಬ್ಬರನ್ನ ಬಿಟ್ಟಿಲ್ಲ ಸರ್ 50 ವರ್ಷದಿಂದ. ನಾನು ಇಲ್ಲಿವರೆಗೂ ಕೇಳಿ, ಎದುರುಗಡೆನೇ ಕೇಳಿ, ಭಗವಂತನ ಸಾಕ್ಷಿಯಾಗಿ ನನ್ನ ಹತ್ರ ಏನು ಅವಳ ಹತ್ರ ಗುಟ್ಟು ಮಾಡಿಲ್ಲ, ನಾನು ಮುಚ್ಚಿಟ್ಟಿಲ್ಲ. ಇದು ನನ್ನ ಜೀವನದ ಗುಟ್ಟು. ಕೇಳಿಬೇಕಾದ್ರೆ ಸುಳ್ಳು ಹೇಳಬೇಡ.
ನೈಸ್.
ಯಾಕೆಂದರೆ ಒಂದು ಸುಳ್ಳು ಹೇಳಿ ಏನಾದ್ರು ನೀನು ತಪ್ಪಿಸ್ಕೊಳಕ್ಕೆ ಹೋಗಿ ಆ ಒಂದು ಸುಳ್ಳು ಮುಚ್ಚಕ್ಕೆ 10 ಸುಳ್ಳು ಹೇಳಿ, ಆ 10 ಸುಳ್ಳು 100 ಸುಳ್ಳು ಹೇಳಿ ನೀನು ಸಣ್ಣನಾಗೋದಕ್ಕಿಂತ ಒಂದು ಸತಿ ಹೇಳಿದಾಗ ಕೋಪ ಬರುತ್ತೆ ಅಷ್ಟೇ.
ಇನ್ನೊಂದು ಸುಳ್ಳು ಹೇಳಿ ಬೆಳೆದವರು ಯಾವತ್ತೂ ಒಂದಿನ ಸಿಗಾಕಂಡ್ರೆ ಕರೆಕ್ಟ್. ಹಾ, ಕರೆಕ್ಟ್.
ಒಂದು ಅರ್ಧ ಗಂಟೆ ಇರ್ಬೋದು ಅಷ್ಟೇ. ಬಿಟ್ಟೋಗೋ ಬಾಂಧವ್ಯ ಅಲ್ವಲ್ಲ ಅದು, ಉಸಿರೋದ್ಮೇಲೆ ಹೋಗುವಂಥ ಬಾಂಧವ್ಯ
ಬಟ್ ನಿಮ್ಮಿಬ್ಬರ ಮಧ್ಯೆನೂ ಜಗಳ ಆಗುತ್ತೆ,
ಆಗತ್ತೆ ಸರ್. ಈಶ್ವರ ಪಾರ್ವತಿ ಜಗತ್ತಿನ ತಂದೆ ತಾಯಿನೇ ಜಗಳ ಆಡ್ತಾರೆ,
ಇಬ್ಬರ ಮಧ್ಯೆ ಮನಸ್ಸಿರುತ್ತೆ.
ಮನಸ್ಸಿರುತ್ತೆ. ಆದರೂ ಸಹಿತ ಎಲ್ಲ ಬರ್ತೀವಿ.
ಹಾ,
ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಷ್ಟೇ, ಮುಗಿದೋಯ್ತು. ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗ್ಬೇಡ. ನಮಗೆ ಜ್ಞಾನಿಗಳು ನಮಗಿಂತ ವಯಸ್ಸಲ್ಲಿ ದೊಡ್ಡವ್ರು ಏನು ಅನ್ನೋರು ಅಂದರೆ, ಮದುವೆಗೆ ಬಂದಿದ್ದ ತಕ್ಷಣನೇ ನೋಡೋ, ಗಂಡ ಹೆಂಡ್ತಿಗೆ ಜಗಳ ಆಗಲ್ಲ ಅಂತಲ್ಲ, ಜಗಳ ಆಗುತ್ತೆ, ಗೊತ್ತಾಯ್ತಾ? ಯಾರು ಮೊದಲು ನನ್ನ ತಪ್ಪಾಯ್ತು ನೀನು ಬೇಜಾರು ಮಾಡ್ಕೊಬೇಡ ಅಂತ ಕೇಳ್ತಾರೋ ಅವರೇ ನಿಜವಾಗ್ಲೂ ಉತ್ತಮರು, ಒಳ್ಳೆಯವರು. ಸೋತು ಬಾಳ್ದವ್ರಿಗೆ ಸುಖ ಬಾಳಿದೆ ಕಣೋ ಅನ್ನೋದನ್ನು ಹೇಳ್ಕೊಟ್ರು ನಮಗೆ. ಎಲ್ಲಿ ಇವಾಗ ಅದಿಲ್ವಲ್ಲ, ಇವಾಗೆಲ್ಲ ಕಾನ್ವೆಂಟ್ ಸಂಸ್ಕೃತಿ. ಹಿಂಗಾಗ್ದಂಗೆ ಕುದುರೆ ಆ ಕಡೆ ಈ ಕಡೆ ನೋಡಬಾರ್ದು, ಬರೀ ಒಂದೇ ನೀನು ನಿನ್ನ ಸಂಸಾರ, ನೀನು ಹುಷಾರಾಗಿರಬೇಕು. ಹಾಂ, ಮನೆಗೆ ಬಂದವರು 2 ದಿವಸಕ್ಕಿಂತ ಜಾಸ್ತಿ ಇದ್ದರೆ ಅವ್ರನ್ನ ಹೆಂಗಾನ ಮಾಡಿ ಓಡಿಸ್ಬಿಡು, ಅಜ್ಜ ಅಜ್ಜಿ ಇದ್ದರೆ ಕರ್ಕೊಂಡೋಗಿ ಯಾವುದಕ್ಕಾನ ಸೇರಿಸ್ಬಿಡು. ಇದಲ್ಲ ಜೀವನ.
ಅಜ್ಜ ಅಜ್ಜಿ ಇದ್ದಷ್ಟು ಒಂದು ದೊಡ್ಡ ಯೂನಿವರ್ಸಿಟಿ ಇದ್ದಂಗೆ ಮೊಮ್ಮಕ್ಕಳಿಗೆ ತೊಡೆ ಮೇಲೆ ಕೂರಿಸ್ಕೊಂಡು ಅದು ಹಂಗೆ ರಾಜನ ಕತೆ, ವೀರಾದಿ ವೀರರ ಕತೆ, ಹಾಂ, ಏಳು ಸಮುದ್ರ ದಾಟಿದ್ರೆ ಕೀಳು ಸಮುದ್ರ, ಅದನ್ನು ಎಕ್ಸಾಜರೇಷನ್ ಮಾಡಿ ಹೇಳ್ತವೆ.
ನೋಡಿ, ನಿಮ್ಮ ಮನೇಲಿ ಮೇಲಿಂದ ಅವನು ನಿಮ್ಮ ಮೊಮ್ಮಗ ಜೈ ತಾತ ಅಂತ ಓಡ್ ಬರ್ತಾನೆ.
ಹಾಂ, ಅಷ್ಟೇ ಅಲ್ವಾ ಸರ್?
ಎಷ್ಟು ಖುಷಿ ಆಗುತ್ತೆ ನೋಡಿ. ಹಾ
ಇರೋದು 70-80 ವರ್ಷಕ್ಕೆ ಹೋಗಲೇಬೇಕು, ಗೊತ್ತಾಯ್ತಾ?
ಹಾ
ಒಬ್ಬ ಕವಿ ಬರೀತಾರೆ ರೀ, ನನಗೆ ಅವನು ಯಾರು ಗೊತ್ತಿಲ್ಲ, ಒಂದು ಸತಿ ಮೀಟ್ ಮಾಡಬೇಕು ಅಂತ ಆಸೆ.
ಹೇಳಿ, ಏನು ಬರೀದಾರೆ?
ಏಕೆಂದರೆ ಉಸಿರು ನಿಂತ ಮ್ಯಾಲ ನಿನ್ನ ಹೆಸರು ಹೇಳುತ್ತಾರ,
ಉಸಿರು ನಿಂತ ಮೇಲೆ
ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಗೊತ್ತಾಯ್ತಾ? ಮಣ್ಣಾಗ ಹೋಳುತ್ತಾರ, ನಿನಗೆ ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು 3 ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ. ಎಷ್ಟು ಚೆನ್ನಾಗಿದೆ ಫಿಲಾಸಫಿ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ತನಕ. ಒಂದಂತೂ ಸತ್ಯ, ಜೀವನ ಅನ್ನೋದು ಒಂದು ಕನ್ನಡಿ ಇದ್ದಂಗೆ. ನಮ್ಮ ಮುಖನ ನೋಡ್ಕೊಂಡ್ರೆ ಕನ್ನಡಿ ಯಾವತ್ತೂ ಸುಳ್ಳು ಹೇಳಲ್ಲ. ಸುಳ್ಳು ಹೇಳದಲ್ಲೇ ಇರುವಂಥ ಏಕೈಕ ವಸ್ತು ಅಂದರೆ ಕನ್ನಡ. ಆಧಾರ ಸತ್ಯ ಅಂತಾರೆ ಅದನ್ನು. ಅರ್ಥ ಆಯ್ತೇನ್ರಿ? ಯಾವ ಕಾಲಕ್ಕೂ ಬದಲಾಗಲ್ಲ ಅದು. ನಿನ್ನ ಮುಖ ಹೆಂಗಿದೆ ಹಂಗೆ ತೋರಿಸುತ್ತೆ.
ಕನ್ನಡಿ
ಹಾಂ, ಜೀವನನೂ ಅಷ್ಟೇ. ನೀನೇನು ಒಳ್ಳೇದು ಮಾಡಿರ್ತೀಯ ಅದ್ರ ಮೇಲೆ ನಿನ್ನ ಲೈಫ್ ಡಿಸೈಡ್ ಆಗ್ತಾ ಹೋಗುತ್ತೆ. ಆದರೆ ಒಂದಂತೂ ಸತ್ಯ, ಕಟುಕ ಆಗಿರ್ಬೋದು, ರಾಜ ಆಗಿರ್ಬೋದು, ಸೇವಕ ಆಗಿರ್ಬೋದು, ನಟ ಆಗಿರ್ಬೋದು, ರೈತ ಆಗಿರ್ಬೋದು, ಗೊತ್ತಿತ್ತಾ, ಸೋಲ್ಜರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಎಲ್ಲ ಒಂದು ದಿವಸ ಹೋಗಲೇಬೇಕು. ನಾವೆಲ್ಲ ಬಂದಿರೋದು ಪಿಕ್ನಿಕ್ಕಿಗೆ ಕೇಳ್ರಿ, ಭೂಮಿ ಮೇಲೆ ಪಿಕ್ನಿಕ್ಕಿಗೆ ಬಂದಿದ್ದೀವಿ.
ಭೂಮಿ ಮೇಲೆ ಮುಗಿತಾ ಹೊರಡು.
ಹಾಂ, ಬರೋದು ಅಕಸ್ಮಾತ್ ಬಂದ್ಬಿಟ್ಟಿದ್ದೀವಿ, ಹೋಗೋದಂತೂ ಡೆಫಿನೆಟ್ಟು. ಅಯ್ಯೋ ಒಂದು ನಿಮಿಷ ಅವ್ನಿಗೆ ಹೇಳ್ಬಿಟ್ಟು ಬಂದ್ಬಿಟ್ಟು, ಅರ್ಥ ಆಯ್ತಾ? ಜವರಾಯ ಹೇಳ್ಕೊಂಡು ಹೋಗ್ತಾ ಇರ್ತಾರೆ
ನಡುವೆ ನೀವು ಏನು ಮಾಡಿದ್ರಿ ಅನ್ನೋದು ಮಾತ್ರ.
ಅಷ್ಟೇ. ಆ ಮೈಲಿಗಲ್ಲಿ ಏನು ನೆಟ್ಟೆ ನೀನು ಮೈಲಿಗಲ್ಲಿ ನೆಟ್ಟು ಹೋದಲ್ಲ. ಇವಾಗ ನಮ್ಮ ಮನೆಗೆ ಬರಬೇಕಾದ್ರೆ 8ನೇ ಮೈಲಿ ಅಂತ ಯಾವನು ಹೆಸರಿಟ್ನಲ್ಲ, ಎಷ್ಟೇ ಇದಾದ್ರೂ ಸಹಿತ 8ನೇ ಮೈಲಿ ಅನ್ನೋದು ಕ್ರಾಸ್ ಅನ್ನೋದು ಮರ್ತಾಗುತ್ತಾ?
ಹೌದು, ಕರೆಕ್ಟ್. ಹಾಂ, ಮೈಲಿ ಕ್ರಾಸ್. ಹೌದು ಹೌದು.
ಅಷ್ಟೇ ಜೀವನ. ಆ ಮೈಲಿಗಲ್ಲಿ ಏನು ನೆಟ್ಟೆ ನೀನು, ಏನು ಒಳ್ಳೇದು ಮಾಡಿದೆ? ಅದಕ್ಕೆ ಕೃಷ್ಣ ಹೇಳ್ತಾನೆ, ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಕರ್ಮ ಅಂದ್ರೇನು ಅಂತ. ಕರ್ಮ ಅಂದ್ರೇನು ಅಂತ ಕೇಳ್ತಾನೆ ಅರ್ಜುನ. ಅವನು ಹೇಳ್ತಾನೆ, ಮಾಡಿದ ಪಾಪವನ್ನು ತಪ್ಪಿಸಿಕೊಳ್ಳಲಾಗದೆ ಅನುಭವಿಸಲೇಬೇಕಾದ ಸಿದ್ಧಾಂತಕ್ಕೆ ಕರ್ಮ ಅಂತ ಹೆಸರು ಅಂತ ಹೇಳ್ತಾನೆ.
ಮಾಡಿದ ಪಾಪ ತಪ್ಪಿಸ್ಕೊಳಕ್ಕಾಗದೇ ಇಲ್ಲ, ನೀನು ಅನುಭವಿಸ್ಲೇಬೇಕು, ಬೇರೆ ಮಾರ್ಗ ಇಲ್ಲ.
ಅರ್ಥ ಆಯ್ತು
ಹೌದು ಸರ್, ಇದೇ ಜೀವನ. ಇದನ್ನು ಅರ್ಥಕೊಂಬಿಟ್ರೆ ನಿನ್ನ ಕಷ್ಟನೇ ಇಲ್ಲ.
ಸರ್. ನಿಮ್ಮ ಕಾಲ ಬೇರೆ, ಈಗಿನ ಕಾಲ ಬೇರೆ. ಇದು ಅಲ್ಲ, ಈಗಿನ ಮಕ್ಕಳು ಜನ್ ಝಿ, ಜನ್ ಆಲ್ಫಾದಲ್ಲಿ ಬದುಕ್ತಾ ಇದ್ದೀವಿ.
ಎಲ್ಲ ಕಾರಣವೂ ಒಂದೇ. ಒಂದು ವಿಷಯ ಹೇಳ್ತೀನಿ. ಹಾಂ,
ನಿಮ್ಮ ಕಾಲ ಬೇರೆ ಅಂತಾರೆ. ಏನ್ ಹೇಳ್ತೀರ ಅದಕ್ಕೆ?
ಸರ್, ಒಂದು ವಿಷಯ ಹೇಳ್ತೀನಿ, ಪಕ್ಕ ಪ್ರಾಕ್ಟಿಕಲಾಗಿ ಕೇಳ್ತಾ ಇದ್ದೀರಾ.
ಹಾ,
ನಿಮಗೊಂದು ಉದಾಹರಣೆ ಕೊಡ್ತೀನಿ ನಾನು.
ಪ್ಲೀಸ್.
ನೀವು ಎರಡು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತೀರಾ, ಕರೆಕ್ಟಾ ಸರ್?
ಹ್ಮ್ ಹ್ಮ್
ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತೀರಾ, ಒಳ್ಳೆ ಗಾಢ ನಿದ್ರೆಯಲ್ಲಿರ್ತೀರ, ಸುಂದರವಾದ ಕನಸು ನೋಡ್ತೀರಾ, ಎಚ್ಚರಿಕೆ ಆಗುತ್ತೆ.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದು ನಿಮ್ಮ ಮನೆಯವ್ರ ಹತ್ರ ಹೇಳ್ಕೊಳ್ತೀರಾ, ನಿಮ್ಮ ಆತ್ಮೀಯರ ಹತ್ರ ಹೇಳ್ಕೊಳ್ತೀರಾ, ಇಲ್ಲ ಯಾವುದೋ ಇನ್ನೊಂದು ಸಂದರ್ಭ ಬಂದಾಗ ಹೇಳ್ತೀರಾ.
ಹ್ಮ್
ನನಗೊಂದು ಡೌಟ್ ಕ್ಲಿಯರ್ ಮಾಡಿ, ಎರಡು ಕಣ್ಣು ಮುಚ್ಕೊಂಡು ತಾನೇ ಮಲಗಿದ್ರಿ ನೀವು, ಮತ್ತು ಯಾವ ಕಣ್ಣಲ್ಲಿ ನೋಡಿದ್ರಿ ನೀವು ಕನಸನ್ನು?
ಹೌದು.
ಅದೇ ಜ್ಞಾನದ ಕಣ್ಣು. ಅದನ್ನು ಬಿಡ್ರೋ, ಈಶ್ವರನ ಮಾತ್ರ ಮೂರು ಕಣ್ಣಿಲ್ಲ, ಮನುಷ್ಯರಿಗೂ ಇದೆ. ಅದನ್ನು ಯಾವನು ಬಿಡ್ತಾನೋ ಅವನೇ ಜ್ಞಾನಿ ಆಗೋದು, ಅವನೇ ತಪಸ್ವಿ ಆಗೋದು, ಅವನೇ ಆಸೆ ಬಿಡೋದು.
ಅಂದ್ರೆ ಅದು ಹಣೆ ಮೇಲಿಲ್ಲ. ಅಲ್ಲ, ಆ ಕಣ್ಣು ಹಣೆ ಮೇಲಿಲ್ಲ, ಒಳಗಣ್ಣು.
ಹೌದು ಹೌದು, ಜ್ಞಾನದ ಕಣ್ಣು.
ಅದು ಜ್ಞಾನದ ಕಣ್ಣು.
ಹೌದು ಸರ್, ಯೋಚನೆ ಮಾಡಿ, ಹೌದಲ್ವೋ? ಏನಿಲ್ಲ ಸರ್, ಇರೋವರೆಗೂ ಒಗ್ಗಟ್ಟಲ್ಲಿ ಬದುಕಿ ಹೋಗಬೇಕು, ಎಲ್ಲರ ಜೊತೆ ಒಂದಾಗಬೇಕು
ಲೆವೆಲ್ಲು, ನಾವು ಗ್ರೇಟು, ನಾವು ಮೇಲಿದ್ದೀವಿ.
ಸರ್. ಇಲ್ಲ, ನಾವು ಮೇಲಿರ್ತೀವಿ, ನಮಗಿಂತನೂ ಹುಡುಗ ಮೇಲೋಗ್ತಾನೆ, ಸಂತೋಷ ಪಡು ನೋಡಿ, ಅವನ್ನ ನನ್ನ ಸೋದರ ಬಂಧು ಅಂತ ತಿಳ್ಕೊ. ಅರ್ಥ ಆಯ್ತು ಸರ್? ನನಗಿಂತ ವಯಸ್ಸಲ್ಲಿ ದೊಡ್ಡವನ ನಮ್ಮ ಅಣ್ಣ, ನನ್ನ ತಂದೆ, ನನ್ನ ಚಿಕ್ಕಪ್ಪ, ನನ್ನ ಸೋದರ ಮಾವ. ಎಷ್ಟು ದಿವಸ ಒಳಗಡೆ ಕಿಲ್ಬಿಟ್ಕಂತೀಯ, ಕಿಲ್ಬು, ಅದು ನಿನ್ನನ್ನೇ ಕೊಲ್ಲುತ್ತೆ ಆ ವಿಷ.
ನಿಮ್ಮ ಈ ಥರದ ಆಸಕ್ತಿ ಬಹುಶಃ ಕರ್ನಾಟಕದ ಜನತೆಗೆ ಇದು ಹೊಸದು ಅನ್ಕೋತೀನಿ ನಾನು.
ಹೌದು ಸರ್, ಒದ್ದರ ನನಗದೇ ಇದು. ಆಮೇಲೆ ಬಾಧಿಕವಿ, ಹೌದು,
ನೀವು ಅಷ್ಟು ತಯಾರಿಯಲ್ಲಿದ್ದೀರಿ, ನೀವು ಓದ್ತೀರಿ ತುಂಬಾ.
ನಮಗೆ ಏನಾಗುತ್ತೆ ಅಂದರೆ ಬಾಧಿಕವಿ ಪಂಪ ತೆಂಕಣ ಗಾಳಿಯು ಸೋಂಕಿದೊಡಂ, ರನ್ನನಿಗಿಂತ ದೊಡ್ಡವನು ಪಂಪ.
ಹಾ ಹ್ಮ್
ಒಳ್ಳೊಡಿ ಕೇಳ್ದೊಡಂ ಇಂಪನಾಳ್ದ ಗೇಯಂ ಕಿವಿ ಒಕ್ಕೊಡಂ. ಒಳ್ಳೆ ಸುಮಧುರವಾದ ಸಂಗೀತ ಕಿವಿ ಬಿದ್ದರೆ ಆರಂಕುಶ ಹುಟ್ಟಡಂ, ನೆನೆಮುದೆನ್ನ ಮನಂ ಬನವಾಸಿ ದೇಶ ಮಮ್ಮ ಅಲ್ವಾ?
ಅಲ್ವಾ? ಬನವಾಸಿ ದೇಶದೊಳ್ ಅಷ್ಟು ಖುಷಿ ಆಗ್ಬಿಡುತ್ತಿದೆಲ್ಲ ಕೇಳಿಸ್ಕೊಬಿಟ್ರೆ.
ಅಯ್ಯೋ, ಕನ್ನಡಕ್ಕೆ ತನ್ನದೇ ಆದ ಘನತೆ ಇದೆ ರೀ, ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಹೌದು, ಕೆಲವರಿಗೆ ಈ ನಮ್ಮ ಚಳವಳಿಗಾರರು ಇದೆಲ್ಲ ಮಾಡ್ತಾರಲ್ಲ, ಬೇರೆ ಹೊರಗಳಿಂದ ಬಂದವ್ರನ್ನೆಲ್ಲ ನಾವು ಅಣ್ತಮ್ಮಂದ್ರ ಥರ ನೋಡ್ಕೊಳ್ತೀವಿ.
ಹ್ಮ್
ನಿಮಗೆ ಇಲ್ಲಿ ನೆಲ ಬೇಕು, ಜಲ ಬೇಕು, ಗೊತ್ತಾಯ್ತಾ? ನಿಮಗೆ ಬದುಕು ಕಟ್ಕೊಳ್ಳೋದಕ್ಕೆ ಜಾಗ ಬೇಕು, ನಿಮ್ಮ ವ್ಯಾಪಾರ ಸಾಪಾರಕ್ಕೆ ಕನ್ನಡಿಗರು ಬೇಕು. ಕನ್ನಡ ಭಾಷೆ ಬೇಡ ಅಂದರೆ ಯಾರೀ ಹೋಗ್ತಾರೆ ಅಲ್ವೇನ್ರಿ?
ಅಣ್ಣ,
ಆಳೋ ಭೂಪರು ಮನಸ್ಸು ಮಾಡಬೇಕು.
ಆ ಹೋರಾಟ ಇವಾಗಲೂ ಇದೆ ನೋಡಿ ಕನ್ನಡ ಸಿನಿಮಾಗಳಿಗೆ.
ಮುಂದಕ್ಕೂ ಇರುತ್ತೆ.
ಅಲ್ಲ, ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಪ್ರಾಬ್ಲಮ್ಮು ಆಗಲ್ಲ, ಕಷ್ಟ. ಓಕೆ, ಒಂದು ಕಾಂತಾರ, ಒಂದು KGF ಅಥವಾ ಒಂದೊಂದು ದೊಡ್ಡ ದೊಡ್ಡ ಸಿನಿಮಾಗಳು ಬಿಟ್ಟರೆ ಬೇರೆದೆಲ್ಲ ಭಾಳ ಕಷ್ಟಪಡ್ತಾರಣ್ಣ. ವರ್ಷಕ್ಕೊಂದು 200 ಸಿನಿಮಾ ರಿಲೀಸ್ ಆಗುತ್ತೆ, 200-220 ಸಿನಿಮಾ ಆಗುತ್ತೆ. ಜಾಗ ಇಲ್ಲದೆ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರಣ್ಣ.
ಇದಕ್ಕೆಲ್ಲ ಒಂದು ಒಳ್ಳೆ ಕಾಲ ಬರುತ್ತೆ. ಯಾಕೆ ಹೇಳ್ತೀರಾ? The day will come ಅಂತ, ಗೊತ್ತಾಯ್ತಾ? ಒಂದೊಳ್ಳೆ ದಿವಸ ಬರುತ್ತೆ. ಬರುತ್ತೋ ಬಿಡುತ್ತೋ, ನಾವು ಇರ್ತೀವೋ ಇಲ್ವೋ, ಆಶಾಭಾವನೆಯಲ್ಲಿ ಇರೋಣ.
ಅಣ್ಣ, ನಮ್ಮೆಲ್ಲರಿಗೂ ಸಕ್ಸಸ್ ಬೇಕು, ಕಲಾವಿದರಾಗಲಿ ಪ್ರತಿಯೊಬ್ಬರು ಆಗಲಿ. ಹೆಂಗೆ ಸಕ್ಸಸ್ ಪಡೆಯೋದು ಹೆಂಗೆ
ಸರ್? ಸಕ್ಸಸ್ ಪಡೆಯೋದು ಹೆಂಗೆ ಅಂತಂದರೆ ನಿಷ್ಠೆ ಇರಬೇಕು ಎಲ್ಲದಕ್ಕಿಂತನೂ ಮುಖ್ಯವಾಗಿ. ನನ್ನ ದೃಷ್ಟಿಯಲ್ಲಿ ಹೇಳೋದಾಯಿತು ಅಂದರೆ ರಾಮಾಯಣ ಮಹಾಭಾರತಗಳನ್ನು ನಮ್ಮ ಮಕ್ಕಳಿಗೆ ತಪ್ಪದಲ್ಲೇ ಓದಿಸ್ಬೇಕು. ಯಾಕೆಂದರೆ ಅದರಲ್ಲಿ ವೀರತ್ವ ಇದೆ, ತ್ಯಾಗ ಇದೆ, ಅರ್ಥ ಆಯ್ತಾ? ಆಶ್ರಯ ಇದೆ. ಒಬ್ಬರು ಕೆಟ್ಟು ಬಂದವ್ರನ್ನ ಕಾಪಾಡ್ತಾರೆ, ಗೊತ್ತಾಯ್ತಾ? ಹಾಂ, ಭೀಮಗರ್ಭ ಭಂಗ ಅಂತ ಬರುತ್ತೆ, ನೀವು ನೋಡಿ ಓದಿರಬೇಕು. ಏಕೆಂದರೆ ಭೀಮನಿಗೆ ನನಗಿಂತನೂ ಬಲಶಾಲಿ ಇನ್ನೊಬ್ಬ ಇಲ್ಲ ಅನ್ನೋ ಅಹಂಕಾರ ಬಂದಿರುತ್ತೆ. ಆವಾಗ ಆಂಜನೇಯ ದೇವರನ್ನ ಕಳಿಸಿ ಅವನ ಸೊಕ್ಕನ್ನು ಅಡಗಿಸ್ಬಿಟ್ಟು ಬಾ ಅಂತ ಕೃಷ್ಣ ಕಳಿಸಿರ್ತಾನೆ. ಆವಾಗ ಅವನೇನು ಮಾಡ್ತಾನೆ, ಬಾಲ ಬಿಟ್ಕೊಂಡು ಕೂತ್ಕೊಂಡಾಗ ಅವನು ಬರ್ತಾನೆ, ಏಯ್ ಬಾಲ ಮದ್ಕೊಂತ, ಇಲ್ಲಪ್ಪ ನಾನು ಈ ಯುಗದವನಲ್ಲ, ಓದು ಯುಗದವನು, ದಯವಿಟ್ಟು ನೀನು ಮಹಾನ್ ಪರಾಕ್ರಮಶಾಲಿ, ನೀನು ಮಲ್ಲರ ಮಲ್ಲ, ಜಗದೇಕ ಮಲ್ಲ ಅಂತ ಕೇಳಿದ್ದೀನಿ, ಅದೊಂಚೂರು ಪಕ್ಕಕ್ಕೆ ಸರ್ಗಿಸ್ ಹೋಗಪ್ಪ ಅಂತ ಕೈ ಮುಗಿತಾನೆ. ಅಂಜಲಿ ಬದನಾಗಿ. ಅಳ್ಳಾಡ್ಸೋಕ್ಕಾಗಲ್ಲ, ಅಳ್ಳಾಡ್ಸೋಕ್ಕಾಗಲ್ಲ, ಬೆವರು ಸುತ್ತೋಗ್ಬಿಡುತ್ತೆ. ಗದೆ ಎಸ್ಬಿಟ್ಟು ಕೊನೆ ಕೈ ಮುಗಿದು ಅಂಜಲಿ ಬದನಾಗಿ ಕೇಳ್ತಾನೆ, ನೀನಾರು, ಏಕೆಂತು ಎನ್ನ ಪರೀಕ್ಷಿಸುತ್ತಿರುವೆ? ನೀ ಗರುಡನು, ಗಂಧರ್ವನು, ಕಿನ್ನರನು, ಕಿಂಪುರುಷನು, ಸಿದ್ಧನೋ ಸಾಧುಡನೋ, ನೀನಾರು ಅಂತ ಕೇಳ್ತಾನೆ. ಅಷ್ಟೇ ವಿನಮ್ರನಾಗಿ ಆಂಜನೇಯ ದೇವರು ಹೇಳ್ತಾನೆ, ಹಿಂದಣ ಯುಗದ ರಾಘವ ದೇವನೋಲೆಕಾರರು ನಾವು, ಸುಗ್ರೀವನ ಪರಮಸಖ್ಯರು, ಪವನನಿಂದ ಅಂಜನಿಗೆ ಜನಿಸಿದೆವು. ಮೂಢ, ನಾವು ನಿಮ್ಮೊಡ ಹುಟ್ಟಿದವರು. ಹೆಂಗಿದೆ ನೋಡ್ರಿ.